ಹಾಯ್ ಪಾಪ. ಇವಾಗ ನಾವು ಐಸ್ ಕ್ರೀಮ್ ತಿನ್ನೋಕ್ಕೆ ಬೇಕ್ರಿಗೆ ಹೋಗ್ತಿದ್ವಿ.
ನಡಿ.
ಪಂಚಾಯತಿ ಸರಿ ಇದ್ರು ಜನಗಳು ಸರಿ ಇಲ್ಲ. ಡಿ ಕೆ ಶಿವಕುಮಾರ್, ಡಿ ಕೆ ಶಿವಕುಮಾರ್, ನಗಿ ನಗಿ ನಗಿಯೋ. ನೋಡಿ ಫ್ರೆಂಡ್ಸ್, ಇಲ್ಲಿ ಎಷ್ಟು ಹೈಟ್ ಇದೆ. ಇದನ್ನ ಅವ್ರು ಎಷ್ಟು ಕಷ್ಟಪಟ್ಟು ಮಾಡ್ತಾರೆ, ಎಷ್ಟು ಕಷ್ಟಪಟ್ಟು ಆಡ್ತಾರೆ. Thank you. ಯಾಕೆ ನಾವು ಅಮ್ಮನ ಕಳ್ಸ್ಬಿಟ್ಟು ನಾವು ಆಟೋದಲ್ಲಿ ಹೋಗ್ಬೇಕು. ಬಂದಿದ್ದಾರಾ?
ಹ್ಞೂ, ಹೌದಾ? ಸೆಲ್ಫಿ ಎತ್ಕೊಲ್ಲ.
ಹ್ಞೂ, ಬಿಡ್ತೀನಾ?
ಸುಮ್ಮನೆ ಇರಮ್ಮ.
ಇಷ್ಟು ವರ್ಷದಲ್ಲಿ ನಮ್ಮ ಮನೆಗೆ 1 ರೂಪಾಯಿ ಅನ್ನೋದಾಗ್ಲಿ, ಇಲ್ಲ ಗೌರ್ಮೆಂಟಿಂದ ಪಂಚಾಯತಿಂದ ಏನಾದರೂ ಬಂದಿದೆ ಅಂದರೆ ಏನಾದರೂ ಏನೂ ಬಂದಿಲ್ಲ. ಇಲ್ಲಿ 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 ಇಲ್ಲಿ
ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ.
ಕೈ ಆಡಿಸಿ ಇವಾಗ ನೋಡಿ ಫ್ರೆಂಡ್ಸ್, ತಲೆ ಆಡಿಸ್ತಾರೆ, ತಲೆ ಆಡಿಸ್ಬಾರ್ದು.
ತಲೆ ಆಡಿಸ್ತೀನಿ. ಈ
ನೋಡ್ದಾ? Give respect and take respect. ನೋಡಿ, ಕಣ್ಣು ನೋಡ್ತಾರೆ ಯಾರನ್ನ ರೆಡಿ ಆಗ್ತಾರೆ ಅಂತ.
ನೀನು ರೆಡಿ ಆಗಿದೆಯಲ್ಲ.
ಇದು ಆಕ್ಚುಲಿ ಚೆನ್ನಾಗಿದೆ.
ಕಾಡನ್ನೇ ಒದ್ದಾಡ್ದಂಗೆ ನೀರಲ್ಲಿ ಹಂಗೆ ಅದು. ನಿಂಗೆ ಭವಾನಿ ಅಕ್ಕ ಅಂದ್ರೆ ಇಷ್ಟನಾ, ಭಾಸ್ಕರ್ ಮಾಮ ಅಂದ್ರೆ ಇಷ್ಟನಾ? ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome to our channel. So ನಾನು ಮಾರ್ನಿಂಗ್ ಅದನ್ನು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವಾಗ ನಾನು ರೆಡಿಯಾಗಿರೋ ಕಾರಣ ಬಂದ್ಬಿಟ್ಟು ನನ್ನ ಗ್ರಾಮ ಪಂಚಾಯತಿಯಲ್ಲಿ ಇನ್ವೈಟ್ ಮಾಡಿದ್ದಾರೆ ಫ್ರೆಂಡ್ಸ್. ಏನು ಪಾಪ?
ಹ್ಞೂ, ಲೇಟ್ ಆಗೈತೆ ಬಾಮ್ಮ.
ಸೊ ಗ್ರಾಮ ಪಂಚಾಯತಿಲಿ ಒಂದು ಸಭೆ ಇದೆ, ಮೀಟಿಂಗಾಗಿ ಕರೆದಿದ್ದಾರೆ, ಹಾಗಾಗಿ ಹೋಗ್ತಾ ಇದ್ದೀನಿ. ಹೋಗಿ ಬರ್ತಾ ಪೂರ್ತಿ ವ್ಲಾಗ್ ಇದೆ. ಮತ್ತು ಮಾರ್ನಿಂಗು ಉಪ್ಪಿಟ್ಟು ಮಾಡಿದೆ ಮಾತ್ರ ಸಖತ್ತಾಗಿತ್ತು ಫ್ರೆಂಡ್ಸ್, ಅಷ್ಟು ಟೇಸ್ಟಿಯಾಗಿ ಬಂದಿದೆ. ಅದನ್ನು ಕೂಡ ರೆಸಿಪಿ ಶೇರ್ ಮಾಡ್ಕೊಂಡಿದ್ದೀನಿ, ಅದು ಕೂಡ ಮುಂದೆನೇ ಬರುತ್ತೆ. ಅದಾದಮೇಲೆ ಮಾರ್ನಿಂಗ್ ಎದ್ದು ಪ್ರತಿಯೊಂದು ಕೆಲಸ, ಮನೆ ಕೆಲಸ ಆಳು ಎಲ್ಲ ಮುಗಿಸ್ಬಿಟ್ಟಿದ್ದೀನಿ. ಇವಾಗೆಲ್ಲ ಏನಿಲ್ಲ, ದೇವ್ರ ಪೂಜೆ ಕೂಡ ಮಾಡಿ ಆರಾಮಾಗಿ ರಿಲ್ಯಾಕ್ಸಾಗಿ ಇವಾಗ ರೆಡಿಯಾಗಿ ಹೋಗೋಣ ಅಂತ ಅಂದ್ಕೊಂಡು ಬೆಳಗ್ಗೆ ಬೇಗ ಎದ್ದೆ ಎಲ್ಲ ಕೆಲಸ ಮಾಡಿದೆ. ಹಾಗಾಗಿ ಇವಾಗ ಫುಲ್ ರಿಲ್ಯಾಕ್ಸೇಷನ್ ಆಗಿದೆ, ಫ್ರೆಶ್ಶಾಗಿ ನಾನು ಕೂಡ ರೆಡಿಯಾಗಿದ್ದೀನಿ. ಇವಾಗ ಹೋಗೋಣ. ನಮ್ಮ ಮನೆಯವರು ಆ ಚಂದಾಪುರ ಡ್ರಾಪ್ ಮಾಡ್ತಾರಂತೆ. ಅದಾದಮೇಲೆ ನಾನು ಹೆಂಗೆ ಹೋಗ್ತೀನಿ, ಏನು ಕತೆ ಏನೂ ಗೊತ್ತಿಲ್ಲ ಫ್ರೆಂಡ್ಸ್. ಆದರೆ ಹೋಗೋಣ ಬನ್ನಿ, ಸಖತ್ತಾಗಿರ್ತದೆ ವ್ಲಾಗು, ಕೊನೆ ತನಕ ನೋಡಿ. ಇನ್ನೂ ಕೂಡ ತುಂಬ ಜನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರೋ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೇನಾದರೂ ಸಬ್ಸ್ಕ್ರೈಬ್ ಮಾಡೋಕ್ಕೆ ಬರ್ತಿಲ್ಲ ಅಂದರೆ ಪಕ್ಕದಲ್ಲಿ ಒಂದು ವೀಡಿಯೋನ ಹಾಕ್ತೀನಿ, ನೋಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ತಪ್ಪದೆ ಒಂದು ಲೈಕ್ ಕೂಡ ಮಾಡಿಬಿಡಿ.
ವಿಡಿಯೋನ ಕೊನೆ ತನಕ ವಾಚ್ ಮಾಡಿ.
ನಾನು ಮಾಡೋ ಉಪ್ಪಿಟ್ಟು ಆಲ್ಮೋಸ್ಟ್ ನಮ್ಮ ಮನೇಲಿ ಎಲ್ರಿಗೂ ಇಷ್ಟ ಆಗುತ್ತೆ. ನಮ್ಮ ಅತ್ತೆ, ನಮ್ಮ ಮಾವ, ನಮ್ಮ ಹಸ್ಬೆಂಡು, ನಮ್ಮ ಮನೇಲಿ ನಮ್ಮ ಅಪ್ಪ, ನಮ್ಮ ಅಮ್ಮ ಎಲ್ಲರೂ ಕೂಡ ತಿಂತಾರೆ. ಸಕ್ಕತ್ತಾಗಿ ಮಾಡ್ತೀನಿ. ಅದು ಏನೋ ಗೊತ್ತಿಲ್ಲ, ಸಿಂಪಲಾಗೇ ಮಾಡ್ತೀನಿ, ಬಟ್ ಟೇಸ್ಟ್ ಮಾತ್ರ ಸಖತ್ತಾಗಿ ಬರುತ್ತೆ. ಸೊ ನನ್ನ ಥರನೇ ನೀವು ಕೂಡ ಮಾಡಲಿ ಅಂತಂದ್ಬಿಟ್ಟು ಈ ವಿಡಿಯೋನ ಶೇರ್ ಮಾಡ್ಕೊತಿದ್ರೆ ನೀವು ಒಂದ್ಸರಿ ಮಾಡಿಬಿಟ್ಟು ನಂಗೆ ಹೇಗೆ ಹೇಳಿ ಹೇಗಿದೆ ಅಂತಂದ್ಬಿಟ್ಟು. ಇದು ಏನೋ ಎಲ್ಲ ಸ್ಟೋರ್ ಮಾಡಿದ್ನಲ್ವ ನಾನು ಬಾಕ್ಸಲ್ಲಿ, ಅದರಲ್ಲಿ ಸ್ವಲ್ಪ ಬನ್ಸಿ ರವೆ, ಸ್ವಲ್ಪ ಮಾಮೂಲಿ ರವೆ, ಎರಡೂ ಕೂಡ ಅರ್ಧ ಅರ್ಧ ಇತ್ತು. ಒಂದು ಹೊಸ ಪ್ಯಾಕೆಟ್ ಅದನ್ನು ತೆಗಿಯೋಕ್ಕೆ ಮನಸ್ಸಿಲ್ದಿರ ಖಾಲಿ ಖಾಲಿ ಅಂದರೆ ಅರ್ಧ ಅರ್ಧ ಇರೋದನ್ನೇ ಮಾಡ್ಕೊಳೋಣ ಅಂತ ಹೇಳ್ಬಿಟ್ಟು ಫಸ್ಟು ಚಿಕ್ಕ ಚಿಕ್ಕ ರವೆ, ಇದನ್ನು ಬನ್ಸಿ ರವೆ ಅಂತ ತಾನೇ ಹೇಳ್ತೀರಾ, ಸೊ ಆ ರವೆನ ಫಸ್ಟು ಒಂದೆರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಯಾವುದೇ ರವೆ ಆಗಿದ್ರೂ ಕೂಡ ಅದನ್ನು ಹುರಿದ್ಬಿಟ್ಟೆ ಮಾಡ್ಕೋಬೇಕು. ನೀವು ಹುರಿದು ಇಟ್ಟಿದ್ರೂ ಕೂಡ ಮತ್ತು ಮಾಡಬೇಕಾದ್ರೆ ಹುರಿದ್ಬಿಟ್ಟೆ ಮಾಡಬೇಕು. ಆವಾಗಲೇನದು ಚೆನ್ನಾಗಿರೋದು ಮತ್ತು ಬೇಯುತ್ತೆ ಚೆನ್ನಾಗಿ. ಹಾಗಾಗಿ ಮತ್ತು ಆಯಿಲ್ ಹಾಕ್ಬಿಟ್ಟು ನೀವು ಸ್ವಲ್ಪ ಏನಾದರೂ ಬಿಸಿ ಮಾಡಿ ಇಟ್ಕೊಂಡ್ರೆ ತುಂಬ ದಿನ ಕೆಡೋದಿಲ್ಲ. ಇದೊಂದು ಟ್ರಿಕ್ಕು, ನೀವು ಕೂಡ ಟ್ರೈ ಮಾಡಿ. ಫಸ್ಟು ಅದನ್ನು ಚೆನ್ನಾಗಿ ಫ್ರೈ ಮಾಡಿ ಎತ್ತಿಟ್ಕೊಂಡ್ಬಿಟ್ಟೆ, ಒಂದು ಏನು ಮರದಲ್ಲಿ ಹಾಕಿಟ್ಬಿಟ್ಟು. ಅದಾದಮೇಲೆ ಇನ್ನೊಂದು ಇದೆಯಲ್ವ, ಅಂದರೆ ಏನು ರವೆ ಅಂತೀರಪ್ಪ, ಮಾಮೂಲಿ ರವೆ, ಸೊ ಅದನ್ನು ಕೂಡ ಹಾಕ್ಕೊಂಡು ಇದರ್ಧ ಗ್ಲಾಸು ಅದರ್ಧ ಗ್ಲಾಸು ಎರಡನ್ನೂ ಕೂಡ ಮಿಕ್ಸ್ ಮಾಡಿಕೊಂಡೆ. ನಾನು ಫಸ್ಟ್ ಟೈಮ್ ಎರಡನ್ನೂ ಮಿಕ್ಸ್ ಮಾಡಿ ಮಾಡಿದ್ದು. ಚೆನ್ನಾಗಿ ಬರುತ್ತಾ ಇಲ್ವಾ ಅಂತ ಅಂದ್ಕೊಂಡು ಸ್ವಲ್ಪ ಭಯ ಇತ್ತು. ಅಂದರೆ ಒಂದನೇ ಇದೇ ಸಪ್ರೇಟ್ ಇಲ್ಲ ಅದೇ ಸಪ್ರೇಟ್ ಮಾಡಿದರೆ ಮಾಡಿದ್ದೀನಿ ಗೊತ್ತಿದೆ. ಸೊ ಹಾಗಾಗಿ ಇದೆರಡೂ ಮಾಡಿದಾಗ ಸ್ವಲ್ಪ ಕನ್ಫ್ಯೂಷನ್ ಆಯಿತು, ಅಂದರೆ ಏನಾದರೂ ಆಗುತ್ತೇನೋ ಅಂತ. ಬಟ್ ಸಖತ್ತಾಗಿ ಬಂತು. ಕಲರ್ ಮಾತ್ರ ಅದು ಯಾಕೆ ಸ್ವಲ್ಪ ಬ್ರೌನು, ಇದ್ಯಾಕೆ ಸ್ವಲ್ಪ ವೈಟು ಅಂತಲೇ ಗೊತ್ತಾಗಿಲ್ಲ. ನಿಮ್ಗೇನಾದ್ರು ಗೊತ್ತಿರೋ ಕಮೆಂಟ್ ಮಾಡಿ. ಏನು ಸ್ವಲ್ಪ ಕಲರ್ ಯೆಲ್ಲೋಯಿಶ್ ಆಗಿದೆ, ಅದು ಬಂದುಬಿಟ್ಟು ಗೋಧುವೆದಂತೆ ಹೇಳಿ ಅದ್ರ ಮೇಲೇ ಹಾಕಿತ್ತು. ಇನ್ನೊಂದು ಸಣ್ಣ ರವೆ ಬಂದ್ಬಿಟ್ಟು ಡಿಮಾರ್ಟಲ್ಲಿ ತಗೊಬಂದಿದ್ದು, ಅದು ನೇಮ್ ಎಲ್ಲ ಗೊತ್ತಿಲ್ಲ, ಅಂದರೆ ಏನು ಹೇಳ್ತಾರಪ್ಪ, ಅದು ಯಾಕೆ ಅಷ್ಟು ವೈಟ್ ಇದೆ ಅಂತ ಗೊತ್ತಿಲ್ಲ. ನಿಮಗೇನಾದರೂ ಗೊತ್ತಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿಬಿಡಿ. ಸ್ವಲ್ಪ ಆಯಿಲ್ ಹಾಕ್ಕೊಂಡಿದ್ದೀನಿ, ಒಂದೂವರೆ ಏನು ಸ್ಪೂನ್ ಹಾಕ್ಕೊಂಡಿದ್ದೀನಿ ಅಂತ ಅನಿಸುತ್ತೆ. ಅಷ್ಟು ಹಾಕ್ಕೊಂಡು ಸ್ವಲ್ಪ ಸಾಸಿವೆ ಹಾಕ್ಕೊಂಡೆ. ಕರ್ಬೇವಿದ್ರೆ ಕರ್ಬೇವು ಕೂಡ ಹಾಕ್ಕೋಬೋದು, ಇರಲಿಲ್ಲ ಅಂತ ಅಂದ್ಬಿಟ್ಟು ಸ್ಕಿಪ್ ಮಾಡಿದ್ದೀನಿ. ಮತ್ತು ಹಸಿಮೆಣ್ಸಿನ್ಕಾಯಿ ಒಂದು 3, ಒಣಮೆಣ್ಸಿನ್ಕಾಯಿ 2, ಸ್ವಲ್ಪ ಈರುಳ್ಳಿ, ಒಂದು ಈರುಳ್ಳಿ ಅಂದ್ಕೊಳ್ಳಿ, ಒಂದು ಈರುಳ್ಳಿನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಟ್ಟೆ. ಗೋಲ್ಡನ್ ಕಲರ್ ಬರಬೇಕು, ಹಸಿ ಸ್ಮೆಲ್ ಹೋಗಬೇಕು. ಸೊ ಇದು ಪ್ರೊಸೀಜರ್. ಅದಾದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಟೊಮೆಟೊನ ಹಾಕ್ಕೊಂಡೆ. ಒಂದು ಟೊಮೆಟೊ ಹಾಕ್ಕೊಂಡಿದ್ದೀನಿ ದಪ್ಪದು. ಸೊ ನೀವು ಇನ್ನೂ ಚೆನ್ನಾಗಿ ಉಳಿಬೇಕಂತಂದರೆ ಇನ್ನೊಂದು ಟೊಮೆಟೊ ಕೂಡ ಹಾಕ್ಕೊಬೋದು. ಟೊಮೆಟೊ ಜಾಸ್ತಿ ಹಾಕಿದ್ರೆ ಏನೂ ಆಗಲ್ಲ, ಚೆನ್ನಾಗಿರುತ್ತೆ, ಹಾಗಾಗಿ ಹೇಳ್ತಿದ್ದೀನಿ. ಮತ್ತು ಟೇಸ್ಟ್ಗೆ ಸಾಂಬಾರು ಪುಡಿ ಹಾಕ್ಕೊಂಡಿದ್ದೀನಿ, ಖಾರ ನೋಡ್ಕೊಂಡು ಹಾಕೊಳ್ಳಿ. ಮತ್ತು ಇನ್ನೊಂದು ಟೇಸ್ಟ್ಗೆ ಚಿಕನ್ ಪೌಡ್ರನ್ನ ಹಾಕ್ಕೊಂಡಿದ್ದೀನಿ, ಚಿಕನ್ ಮಸಾಲ ಹಾಕ್ಕೊಂಡಿದ್ದೀನಿ. ನೀವು ಬೇಕಿದ್ರೆ ಮಟನ್ ಮಸಾಲ ಕೂಡ ಹಾಕ್ಕೊಬೋದು, ಬಿರಿಯಾನಿ ಮಸಾಲ ಕೂಡ ಹಾಕ್ಕೋಬೋದು. ಟೇಸ್ಟ್ಗೋಸ್ಕರ ನೀವೇ ನೋಡ್ಕೊಂಡು ಹಾಕ್ಕೋಬೇಕಷ್ಟೆ. ಮತ್ತು ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಫ್ರೈ ಮಾಡ್ಕೊಂಡು ಆದಮೇಲೆ ನಾನು ಇಲ್ಲಿ ಒಂದು ಅರ್ಧ ಅರ್ಧ ಗ್ಲಾಸ್ ತೊಗೊಂಡಿದ್ದೀನಲ್ವ, ಸೊ ಹಾಗಾಗಿ ಅದಕ್ಕೆ ನಾನು 3 ಗ್ಲಾಸ್ ನೀರು ಹಾಕ್ಕೊಂಡಿದ್ದೀನಿ. ಈಗ ಅರ್ಧ ಒಂದು ಮುಕ್ಕಾಲು ಈ ಥರ ನೋಡಿದ್ರೆ ಒಂದೂವರೆ ಗ್ಲಾಸ್ ಆಗಿಬಿಡುತ್ತೆ. ಹಾಗಾಗಿ 3 ಗ್ಲಾಸ್ ನೀರನ್ನ ಹಾಕ್ಕೊಂಡು ಮುಚ್ಚಳ ಮುಚ್ಕೊಂಡಿದ್ದೀನಿ. ಚೆನ್ನಾಗಿ ಕುದಿ ಬಂದಮೇಲೆ ಇದಕ್ಕೆ ರವೆ ಹಾಕೋಣ ಅಂತಂದ್ಬಿಟ್ಟು.
ಅಷ್ಟೇ. ಹಾಯ್ ಅಂದರೆ ಹಾಯ್ ಅಷ್ಟೇನಾ?
ಏನು 1.5 GB day.
ಅಷ್ಟೇ. ರೇಟ್ ನೋಡಿದೆ ಹೆಂಗಿರುತ್ತೆ ಅಂತ.
ಸುಮ್ಮನೆ ಇರಮ್ಮ.
ಯಾಕಪ್ಪ ನೋಡಿ ಫ್ರೆಂಡ್ಸ್, ಹಿಂಗೆ ಒದ್ದಾಡ್ತಾವ್ರೆ, ಒಳ್ಳೆ ಆನೆ ಕಾಡಾನೆ ಒದ್ದಾಡ್ದಂಗೆ. ನೀರಲ್ಲಿ ಹಂಗೆ ಅದು ಚೆನ್ನಾಗಿ ಒದ್ದಾಡೋದು.
ಏಯ್
ಏನು ಬೆಳಗ್ಗೆ ಬೆಳಗ್ಗೆ
ಪಾಪ ಆ ಎಕ್ಕ ರೀಲ್ಸಲ್ಲಿ ಮಾಡ್ತಿದ್ದೆ, ಮಾಡಿಸ್ಕೊಬಿಡ್ಬೇಕಾಗಿತ್ತು.
ಇವಾಗ ನೋಡಿರಿ, ಚೆನ್ನಾಗಿ ಕಾದ್ಬಿಟ್ಟು ಇಷ್ಟು ಚೆನ್ನಾಗಿ ಮರಳ್ತಾ ಇದೆ. ನಾನು ಹೇಳೋ ಅಳತೆಗೆ ಹಾಕಿದ್ರೇ ಚೆನ್ನಾಗಿ ಬರೋದು ಉಪ್ಪಿಟ್ಟಿಲ್ಲ ಅಂತಂದರೆ ಸ್ವಲ್ಪ ತೆಳುವಾಗ್ಬಿಡುತ್ತೆ, ಇಲ್ಲ ಗಟ್ಟಿಯಾಗ್ಬಿಡುತ್ತೆ. 1.25 ಗ್ಲಾಸ್ ಆಯಿತು ಎರಡು ರವೆ ಸೇರಿ. ಸೊ ನಾನಿಲ್ಲಿ 3 ಗ್ಲಾಸ್ನ ನೀರು ಹಾಕ್ಕೊಂಡಿದ್ದೀನಿ, ನಿಮಗೆ ಅಳತೆ ಗೊತ್ತಾಗ್ಬಿಡುತ್ತೆ. ಇದೇ ಮೇಯ್ನ್ ಪ್ರೊಸೀಜರು. ಇದು ಬಂದುಬಿಟ್ಟು ರವೆ ಹಾಕಬೇಕಾದ್ರೆ ಗಂಟಾಗಕ್ಕೆ ಬಿಡಲೇಬಾರ್ದು. ಫುಲ್ಲು ಲೋ ಫ್ಲೇಮ್ ಇಟ್ಬಿಟ್ಟು ಒಂದು ಕೈಯಲ್ಲಿ ರವೆ ಹಾಕ್ತಿರ್ಬೇಕು, ಒಂದು ಕೈಯಲ್ಲಿ ತಿರುಗಿ ಕೊಡ್ತಿರ್ಬೇಕು. ಆವಾಗ ಪರ್ಫೆಕ್ಟಾಗಿ ಬರುತ್ತೆ. ಇದು 2 ನಿಮಿಷ ಬಿಟ್ಟರೆ ಸರಿಯಾಗಿಬಿಡುತ್ತೆ.
ಜಸ್ಟ್ ಇವಾಗ ತಾನೇ ಪೂಜೆ ಎಲ್ಲ ಆಗಿದೆ. ಸೊ ಇವಾಗ ತಾನೇ ಪೂಜೆ ಮಾಡಿಬಿಟ್ಟು ಇವಾಗ ಟೈಮ್ ಎಷ್ಟು ಗೊತ್ತಾ? 10:30 ಆಗಿದೆ. ಸೊ 10:30ಗೆ ಮನೆ ಕೆಲಸ ಪ್ರತಿಯೊಂದು ಕೂಡ ಮಾಡಿಬಿಟ್ಟಿದ್ದೀನಿ. ನೋಡ್ರಿ ಇವರು, ನಾನು ಇನ್ನೂ ನಾಷ್ಟ ಕೂಡ ಮಾಡಿಲ್ಲ, ಬಾ ಹೋಗೋಣ ಅಂತ ಕೂತ್ಕೊಂಡವ್ರು. ಎಲ್ಲಿಗೆ ಹೋಗ್ತಿದ್ದೀವಿ ಅಂತಂದರೆ ಇನ್ನೂ ತಿಂದಿಲ್ಲ, ಸ್ನಾನ ಮಾಡಿಕೊಂಡೆ ಪೂಜೆ ಮಾಡಿದೆ.
ಏ ಕಪಲ್ಗೆ ಹಾಕ್ಬಿಡ್ತೀನಿ. ಏನು ಇನ್ನೂ ತಿಂದಿರಾ? ಹಾಂ, ತಿನ್ನೋಗು ಮತ್ತೆ ಇನ್ನೇನು ಮಾಡ್ತಾರೆ ನೀನು?
ವ್ಲಾಗ್ ಹೋಗ್ತಿದ್ದೀವಿ ಅಂತಂದರೆ ಇವಾಗ ನಾವು ಒಂದು ಫಂಕ್ಷನ್ಗೆ ಹೋಗ್ತಾ ಇದ್ದೀವಿ. ಸೊ ಅದು ನಾನು ನೋಡಬೇಕಂದ್ರೆ ನೀವೇನು ಮಾಡಬೇಕು, ಹಂಗೆ ಟ್ರಾವೆಲ್ ಮಾಡ್ಬೇಕು ನಮ್ಮ ಜೊತೆ. ಸೊ ಫಸ್ಟ್ ನಾನು ತಿಂದ್ಬಿಟ್ಟು ರೆಡಿ ಆಗಿಬಿಡ್ತೀನಿ ಫ್ರೆಂಡ್ಸ್. ಇವರು ನೋಡ್ರಿ ಫುಲ್ ಆ್ಯಂಗ್ರಿ ಆಗಿಬಿಟ್ಟಿದ್ದಾರೆ, ಫುಲ್ ಕೋಪದಲ್ಲಿದ್ದಾರೆ.
ಹೋಗು ಪಾಪ, ಟೈಮ್ ಆಗ್ತದೆ, ನಾನು ಗಾಡಿ ಓಡಿಸ್ಬೇಕು.
ಓಕೆ ಪಾಪ, ಆಯಿತು ಪಾಪ.
ಏಯ್ ಹೋಗಿಲ್ಲಿ.
ಹೌದಾ? Give respect and take respect.
ಆಯ್ತು ನಡಿ ಮೇಡಮ್, ಬಟ್ಟೆ ಇಡು ಇಲ್ಲಿ.
ಇಡ್ತೀನಿ ಇವಾಗ, ಪೂಜೆ ಮಾಡಿ ಕುಂಕುಮ ಇಟ್ಕೊಂಡೆ ಅಷ್ಟೇ. ಇಲ್ಲಿ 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 ಇಲ್ಲಿ
ಓ
ಏನಂದಿದ್ದು?
ಹೋಗಿ ಸುಮ್ಮನೆ.
ಇಲ್ಲ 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 ಇಲ್ಲ. ನಿಮ್ಮ ವೈಟ್ ಬಿಟ್ಟು ಇಕ್ಕೊಬಿಟ್ಟಿದ್ಯಾ?
ಏಯ್ ಕಾಣಿಸ್ತಿತ್ತಾ?
ಕಾಣ್ತಾ ಇಲ್ಲ, ನನಗೆ ಮಾತ್ರ ಕಾಣಿಸುತ್ತೆ. ನನ್ನ ಕಣ್ಣು ಫುಲ್ ಶಾರ್ಪ್.
ಬೆಳಗ್ಗೆ ಇಟ್ಟಿದ್ದೆ ಹೋಗು, ಅದು ಬಟ್ಟೆ ಅಲ್ಲ, ಅದು ಫೋನ್.
ನನ್ನ ಡ್ರೆಸ್ ನಿನ್ನ ಡ್ರೆಸ್ ಮ್ಯಾಚ್ ಆಗ್ತಿತ್ತಾನೆ. ನೋಡಿ ಫ್ರೆಂಡ್ಸ್, ಕಾಲಾಡಿಸ್ತವ್ರೆ. ಕಾಲು ಆಡಿಸ್ಬಾರ್ದು, ಕೈ ಆಡಿಸಿ ಇವಾಗ.
ತಲೆ ಆಡಿಸ್ತೀನಿ.
ನೋಡಿ ಫ್ರೆಂಡ್ಸ್, ತಲೆ ಆಡಿಸ್ತಾರೆ, ತಲೆ ಆಡಿಸ್ಬಾರ್ದು.
ಏಯ್ ಹೋಗಿ ಫಸ್ಟು ಇದೋಗು.
ಪಾಪ ಊಟ ಮಾಡ್ತೀವಿ ನನ್ಕ.
ಏ ಟೈಮ್ ಆದೈತೆ ಹೋಗು.
ಏನಕ್ಕೆ ಗೊತ್ತಾ ಫ್ರೆಂಡ್ಸ್, ನಾನು ಇವರು ಹಿಡ್ದು ಹಿಡ್ದು ನುಗ್ತಿರೋದು ನೋಡ್ರಿ.
ಏನು ಏನು
ಬೆಡ್ಶೀಟ್ ಹಾಕೊಂಡು ರೆಡಿ ಆಗೋರೆ ಮಲ್ಗಕ್ಕ.
ಪಾಪ ಹೋಗ, ಟೈಮ್ ಆತೈತೆ, ಗಾಡಿ ಓಡಿಸ್ಬೇಕು.
ಓಕೆ ಫ್ರೆಂಡ್ಸ್, ಆಯಿತು. ತುಂಬ ಬೇಡ್ಕೊಂತವ್ರೆ, ಹೋಗಿ ರೆಡಿ ಆಗಿಬಿಡೋಣ ಸುಮ್ಮನೆ ಯಾಕೆ.
ಬಾಡಿಗೆಗಳು ಬರೀ ಇಲ್ಲ, ಇವಾಗ ಹೋಗಿ ಏನೋ ಒಂದು ಮಾಡಬೇಕು.
ಫ್ರೆಂಡ್ಸ್ ತುಂಬ ಬೇಡ್ಕೊಂತಾರೆ ಫ್ರೆಂಡ್ಸ್, ಹೋಗಿ ರೆಡಿ ಆಗಿಬಿಡ್ತೀನಿ ನಾನು. ನೋಡಿ ಕಣ್ಣು ನೋಡ್ತಾರೆ, ಯಾರನ್ನ ಯಾರಣ್ಣ ರೆಡಿ ಆಗ್ತಾರೆ ಅಂತ.
ನೀನು ರೆಡಿ ಆಗಿದೆಯಲ್ಲ.
ಸರಿ, ಹೋಗಿ ನಾವು ತಿನ್ಕೊಬರೋಣ. ಫಸ್ಟು ಊಟ ಇಂಪಾರ್ಟೆಂಟ್ ಜೀವನದಲ್ಲಿ. ತಿಂದ್ಬಿಟ್ಟು ರೆಡಿ ಆಗಿಬಿಟ್ಟು ಈ ಮಕ್ಕ ನಿನ್ನ ಸೂಪರಾಗಿ ಮಾಡ್ಕೊಬಂದು ತೋರಿಸ್ತೀನಿ.
ಬೇಗ.
ಇಲ್ಲಿ ಸುತ್ತಮುತ್ತ ಇರೋ ಗ್ರಾಮ ಪಂಚಾಯತಿ ಇರೋ ಒಂದು 7-8 ಊರುಗಳೆಲ್ಲ ಸೇರಿ ಎಲ್ಲ ಹೆಂಗಸರುಗಳು ಕೂಡ ಸ್ತ್ರೀ ಶಕ್ತಿ ಸಂಘದಲ್ಲಿ ಇರೋರಾಗಿರ್ಬೋದು ಅಥವಾ ಯಾರೆಲ್ಲ ಸದಸ್ಯರಿದ್ದಾರೆ ಎಲ್ಲರೂ ಕೂಡ ಇನ್ವೈಟ್ ಮಾಡಿರ್ತಾರೆ ಮುಂಚೆನೇ ಕಾರ್ಡ್ ಕೊಟ್ಬಿಟ್ಟು. ಸೊ ಹಂಗಾಗಿ ಎಲ್ಲ ಊರವರು ನೋಡ್ರಿ, ಎಲ್ಲ ಊರಿಗೂ ಕೂಡ ಪಂಚಾಯತಿ ಕಡೆಯಿಂದ ಬಸ್ ಮಾಡಿದ್ದಾರೆ. ಬಸ್ಸಲ್ಲಿ ಎಲ್ಲರೂ ಕೂಡ ಎಲ್ಲ ಹೆಂಗಸರು ಎಲ್ಲ ಮಹಿಳೆಯರು ಕೂಡ ಇಳ್ಕೊಂಡ್ ಬರ್ತಾ ಇದ್ದಾರೆ. ನಾವು ಅಮ್ಮನ ತೋರಿಸ್ತೀನಿ ನೋಡಿ, ನಾವು ಅಮ್ಮ ಅಲ್ಲಿ ಬರ್ತಾ ಇದ್ದಾರೆ. ಝೂಮಾಗಿ ತೋರಿಸ್ತಿದ್ದೀನಿ ನೋಡ್ತಾ, ಅದು ನಮ್ಮಮ್ಮ ಅವರು ಬರ್ತಾ ಇದ್ದಾರೆ. ನಮ್ಮೂರಲ್ಲಿರೋರು ಇವರೆಲ್ಲ, ಹಿಂದೆ ಬರ್ತಿರೋ ಹೆಂಗಸರುಗಳೆಲ್ಲನೂ ಎಲ್ಲ ಊರವ್ರು ಅಂದರೆ ಬರ್ತಾ ಬರ್ತಾ ಹಂಗೆ ಹತ್ಸ್ಕೊ ಬಂದಿರೋದೆಲ್ಲ ಒಂದೊಂದೇ ಊರವ್ರನ್ನೆಲ್ಲನೂ. ಸೊ ಅವರೆಲ್ಲ ಹೋಗ್ತಿದ್ರೆ ನಾವು ಸ್ವಲ್ಪ ವೀಡಿಯೋ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಇಲ್ಲೇ ನಿಂತ್ಕೊಂಡು ವೀಡಿಯೋ ಮಾಡ್ಕೊತಿದ್ದೀನಿ ನಾನು.
ಯಾಕಂದ್ರೆ ಆ ವೇಷ ಹೆಂಗೆ ಹಾಕ್ತಿದ್ರು ಗೊತ್ತಲ್ಲ, ಅವ್ರ ಹತ್ರ ಹೋಗಿ ಫೋಟೋ ತಕ್ಕೊಬೇಕು ಅಂತ ತುಂಬ ಆಸೆ ಇತ್ತು. ಏನೋ ಒಂಥರ ಭಯ ಆಗ್ತಾನೆ ಇತ್ತು. ಮತ್ತೆ ಒಂದು ಅವ್ರ ಹತ್ರ ಹೋದ್ರೆ ಅವ್ರು ತುಂಬ ಹೈಟಾಗಿ ಮತ್ತು ವೆಯ್ಟಾಗಿ ಕಾಣ್ತಾರಲ್ವ, ಅವ್ರ ಹತ್ರ ಹೋದ್ರೆ ಸ್ವಲ್ಪ ಭಯ ಪಟ್ಕೊಂಡ್ಬಿಡ್ತಿದ್ವಿ. ಹೋಗೋದಾ ಬೇಡ, ಹೋಗೋದಾ ಬೇಡ ಮಾಡ್ಕೊಂಡ್ರೆ ಸುತ್ತಿ ಸುತ್ತಿ ಅಲ್ಲಲ್ಲಿ ನಿಂತ್ಕೊತಿದ್ದೆ. ಸೊ ತುಂಬ ದೂರ ಹೋಗೋಣ, ಸ್ವಲ್ಪ ದೂರ ಇಟ್ಕೊಂಡು ಫೋಟೋ ತಕ್ಕೊಳ್ಳೋಣ ಅಂದ್ಕೊಂಡು ಒಂದು ಸ್ವಲ್ಪ ಹಂಗೆ ಹಿಂಗೆ ಮಾಡಿ ಚೆನ್ನಾಗಿ ಫೋಟೋ ತೆಗ್ಸ್ಕೊಂಡೆ. ಅವರೆಲ್ಲ ಫೋಟೋ ತೆಗೆಸ್ಕೊಂಡು ತೆಗೆಸ್ಕೊಂತಿದ್ರು. ಆವಾಗಲೇ ಅವರು ಬರೋವ್ರಿಗೆಲ್ಲ ಭಯ ಪಡಿಸ್ತಾ ಇದ್ರು. ಅದಕ್ಕೋಸ್ಕರ ನಾನು ಹೋಗ್ಲೇ ಇಲ್ಲ, ನನಗೂ ಭಯ ಸ್ವಲ್ಪ ಈ ಥರ ಎಲ್ಲ. ಮತ್ತು ವೀರಗಾಸೆ ಹಾಕ್ತಾರಲ್ವ, ಸೊ ಅಂಥದ್ದು ನೋಡಿದ್ರು ಭಯ ನನಗೆ. ಅದೇನೋ ಗೊತ್ತಿಲ್ಲ, ಚಿಕ್ಕ ವಯಸ್ಸಿಂದ ಭಯ ಪಡ್ಸೋದು ನಿಂತ್ಕೊಂಡ್ಬಿಟ್ಟಿದ್ದೀನಿ ನಾನು. ಅಂದರೆ ಊರ ಹತ್ರ ಎಲ್ಲನೂ ಹಂಗೇನೆ ಸ್ವಲ್ಪ ಜಾಲಿ ಪರ್ಸನ್ಸು, ಎಲ್ಲರೂ ಈ ಥರ ವೇಷ ಹಾಕಿರೋರು ಡ್ಯಾನ್ಸ್ ಆಡೋರೆಲ್ಲ ಭಯ ಪಡ್ಸೋದಕ್ಕೆ ಚಿಕ್ಕ ವಯಸ್ಸಲ್ಲಿ ಹೆದ್ರ್ಕೊಬಿಟ್ಟಿದ್ವಲ್ಲ, ಅದು ಹಂಗೆ ಬಿಟ್ಬಿಟ್ಟು ಹಂಗೆ ಫುಲ್ಲು.
ಏ ಬಾ. ನೋಡಿ ಫ್ರೆಂಡ್ಸ್, ಇಲ್ಲಿ ಎಷ್ಟು ಹೈಟ್ ಇದೆ. ಇದನ್ನ ಅವ್ರು ಎಷ್ಟು ಕಷ್ಟಪಟ್ಟು ಮಾಡ್ತಾರೆ, ಎಷ್ಟು ಕಷ್ಟಪಟ್ಟು ಆಡ್ತಾರೆ, ನಡೆಯೋಕ್ ಕೂಡ ಕಷ್ಟ ಆಗ್ತೈತೆ. Thank you, thank you. ನೋಡಿ, ನಗಿ ನಗಿ ನಗಿಯೋ ನಗಿ, ಫೋಟೋ ತೆಗೆಣ ನಗಿ. ಅಣ್ಣ ನಗಿತಾನೆ ಅಣ್ಣ, ನಗಿ ಬಗ್ಗೆ ಫೋಟೋ ತೆಗೆಣ ನಗಿ.
ಎಲ್ಲರೂ ಒಗ್ಗಿಕೊಂಡು ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮೆಲ್ಲರ ಜೋರಾದ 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 ಚಪ್ಪಾಳೆ. ನಗರ ಜಿಲ್ಲಾ ಉಸ್ತುವಾರಿ ಸಚಿವರು, Karnataka ಸರ್ಕಾರ.
DK Shivakumar, DK Shivakumar.
ರಾಷ್ಟ್ರಗೀತೆಗೆ ಎಲ್ಲರೂ ಕೂಡ ಮರ್ಯಾದೆ ಕೊಡಬೇಕು. ರಾಷ್ಟ್ರಗೀತೆ ಹಾಡಬೇಕಾದ್ರೆ ಎದೆ ಉಬ್ಬಿಸಿ ಸೆಲ್ಯೂಟ್ ಮಾಡ್ಕೊಂಡು ನಿಂತ್ಕೋಬೇಕು. ಇದು ಸ್ಕೂಲಿಂದ ಹೇಳ್ಕೊಟ್ಟಿದ್ದಾರೆ. ಸೊ ಅದನ್ನು ಕೂಡ ಅವರು ಫಾಲೋ ಮಾಡ್ತಿದ್ದಕ್ಕೆ ನೋಡಿ ಖುಷಿನೇ ಆಯಿತು. ಊಟಕ್ಕಂತೂ ಎಷ್ಟು ಜನ ಇದ್ದಾರೆ ನೀವೇ ನೋಡ್ಬೋದು, ಎಷ್ಟು ಜನ ಇದ್ದಾರೆ. ಇಷ್ಟು ಜನದ ಒಳಗಡೆ ನಾನು ಹೋಗಿ ನುಗ್ಗಿ ಹೊಡೆದಾಡ್ಕೊಂಡು ಕಿತ್ತಾಡ್ಕೊಂಡು ಆ ಊಟ ತಗೊಬಂದು ತಿಂತಾ ಇದ್ದೆ. ತುಂಬ ಜನ ಇದ್ದರು, ಸಖತ್ ರಶ್ ಅಂದರೆ ರಶ್ ಇತ್ತು.
ನೋಡಿ ಹೋಗೋಣ ಫ್ರೆಂಡ್ಸ್. ನಾವೆಲ್ಲಿದ್ದೀವಿ ಅಂತಂದರೆ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ. ಜನ ಜಾಸ್ತಿ ಇದ್ದಾರೆ. ಸೊ ನಾವು ಫಸ್ಟು ನಾವು ಅಮ್ಮನ ಕಳಿಸ್ಬಿಟ್ಟು ನಾವು ಆಟೋದಲ್ಲಿ ಹೋಗ್ಬೇಕು. ಸೋಲೋ ಟ್ರಿಪ್ ಇವತ್ತು. ಒಬ್ಬಳೇ ಬಂದಿದ್ದೀನಮ್ಮ. ಎಷ್ಟು ತುಂಬ ಜನ ಏನಿಸ್ತೈತೆ ಇಂಕ.
ಏಯ್, ಅವಳನ್ನ ಕೇಳೆ.
ಗೌತಮಿ ಏನು ಎಷ್ಟು ನೂಕ್ಲಾಡ್ಬಿಟ್ರು ಜನಗಳು. DK Shivakumar ಬಂದಿದ್ದಾರಾ?
ಹ್ಮ್, ಹೌದಾ? ಸೆಲ್ಫಿ ಎತ್ಕೊಂಡ?
ಹ್ಞೂ ಬಿಡ್ತೀನಾ ನಿಜವಾಗ್ಲು
ಸೆಲ್ಫಿ ಎತ್ಕೊಂಡ?
ಪೂರ. ಆಮೇಲೆ ಇದಿತ್ತು ನೋಡು ಫ್ರೆಂಡ್ಸ್, ನಾನು 3 ಗಂಟೆಗೆ ಬಿಟ್ಟಿದ್ದು ಆ ಫಂಕ್ಷನ್ ಇಂದ ಜಾಗ. ಅಲ್ಲಿಂದ ನಾನು ಆಟೋದಲ್ಲಿ ಸೋಲೋ ಟ್ರಿಪ್ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಹೋದ್ನಲ್ವಾ, ಹೋದೆ. ಅಲ್ಲಿ ಒಂದು ಅರ್ಧ ದೂರ ಕೂಡ ಹೋಗಿಲ್ಲ, ಇಳಿಸ್ಬಿಟ್ರು. ಪಾಪ ಕರೆಕ್ಟ್ ಹಂಗೆ ಕಾಸು ಕಮ್ಮಿ ಕೊಡ್ಬೋದು ತಾನೇ ಅವ್ರಕ. ನಾನು 20 ರೂಪಾಯಿ ಕೊಟ್ಟೇ ಬಿಟ್ಟೆ ನಾನು. ಏ ಕೇಳಿಲ್ಲ ಕಾಸ ಹೆಣ್ಣು,
ಅಮ್ಮ, ನೀನ್ ಇಲ್ಲಿಂದ ಅಷ್ಟು ದೂರದಲ್ಲಿ ಇಳ್ಕೊಂಡ್ರೆ 20 ಕೊಡ್ಲೇಬೇಕು ಅಲ್ಲಿ.
ನಾನು ಕೇಳಿಲ್ಲ, ನಾನೇ ಕೊಟ್ಬಿಟ್ಟೆ. ಸೊ ಇಳ್ಕೊಂಡೆ 20 ರೂಪಾಯಿ ಕೊಟ್ಟೆ ಫ್ರೆಂಡ್ಸ್. ಅಲ್ಲಿಂದ ಅಲ್ಲಿ ಸ್ವಲ್ಪ ದೂರನೇ ಇದ್ದಿದ್ದು. ಇವ್ರು ನಾನು ಫೋನ್ ಔಟು ಬರ್ತಿದ್ದೀನಿ ಅಂತಂದ್ರು.
ಓ, ಅಲ್ಲಿಂದ ಅಲ್ಲಿಗೆ ಸ್ವಲ್ಪ ದೂರ ನಿಂಗೆ 2 ಸ್ಟಾಪ್.
ಓ ಸುಮ್ಮನೆ ಕೂತ್ಕೊಪ್ಪ. ಆಮೇಲೆ ಇವ್ರು ಫೋನ್ ಮಾಡಿದ್ರ, ಸರಿ ಇವ್ರು ಇದಾರಲ್ಲ ಅಂತ ಅಂದ್ಬಿಟ್ಟು ಇಳ್ಕೊಂಡೆ. ಅಲ್ಲಿ 20 ರೂಪಾಯಿ ವೇಸ್ಟ್ ಆಯ್ತು ಫ್ರೆಂಡ್ಸ್. ಸರಿ ಅದಾದ್ಮೇಲೆ ಓಕೆ ಆಯ್ತು ಅಂದ್ಬಿಟ್ಟು ಅಲ್ಲಿ ನಿಂತ್ಕೊಂಡ ಕರ್ಕೊಂಡ್ ಬಂದ್ರು. ಅಲ್ಲಿಂದ ಅಲ್ಲಿಗೊಂದು ಸ್ಟಾಪಲ್ಲಿ ಡ್ರಾಪ್ ಮಾಡಿದ್ರು. ಮತ್ತೆ ಅಲ್ಲಿಂದ ಯಾರೋ ಕರ್ಕೊಂಡ್ಬಂದು ಜಿಗಣಿಗೆ ಬಂದ್ರು. ಮತ್ತೆ ಇವಾಗ ಕರ್ಕೊಂಡು ಹೋಗ್ತಾ ಇದ್ರು ನನ್ನ. ನೋಡ್ರಿ, ಹೆಂಡ್ತಿನ ಕರ್ಕೊಂಡು ಹೋಗಿ ಮನೆಗೆ ತಾನೇ ಬಿಡ್ಬೇಕು, ಈ ಊರೆಲ್ಲ ಸುತ್ತಿಸ್ತಾರೆ ನನ್ನ.
ಖುಷಿ ಪಡಲೇ ಇಷ್ಟು ಫ್ರೀಡಮ್ ಆಗಿ ಸುತ್ತೀನಿ ಅಂತ.
ಅಯ್ಯೋ ಅಯ್ಯೋ ಅಪ್ಪ, ನಿನ್ನೇನು ಹೊಗೇನಕಲ್ಗ ಅಥವಾ ಏನು ಟೂರಿಸ್ಟ್ ಪ್ಲೇಸ್ ಕರ್ಕೊಂಡೋಗಿಲ್ಲ ಇತ್ತು ಖುಷಿ ಪಡಕ್ ನಾನು
ಓಹ್, ಇಲ್ಲಿರೋ ನಾಗಂಡಲ್ಲಿ ಕರ್ಕೊಂಡು ಹೋದ್ರೆ ಬೆಚ್ಚ ಬಿದ್ದೋದ್ರೆ ಬೆನ್ನು ಅದ್ ನೋವು ಅಂತೀಯಾ ನೋಡು ಈ ಅಮ್ಮ.
ಕರ್ಕೊಂಡು ಹೋಗ್ತಿದ್ರು ಹಿಂಗೆ ಫ್ರೆಂಡ್ಸ್ ಹೇಳೋದು. ನೋಡಿ ಫ್ರೆಂಡ್ಸ್, ಅವ್ರು ಯಾರೋ ನಮಗೆ ವೆಯ್ಟ್ ಮಾಡ್ತಿದ್ರೇನೋ ಅನ್ಕೊಂಡು ರ್ಯಾಪಿಡೋ ಬುಕ್ ಮಾಡಿದ್ರು.
ಏ, ಅಲ್ಲೇ ಅವರೇ
ಸೊ ಆದರೆ ಅವರು ಬಂದ್ಬಿಟ್ಟು ಕ್ಯಾಬ್ ಬುಕ್ ಮಾಡಿದ್ದಾರೆ.
ಬೇಕ್ರಿ ಹತ್ರ ಅವರೇ ಅವರು.
ಓಕೆ, ನಂಗೇನಾದ್ರೂ ಕೋಲ್ಡ್ ಕೋಲ್ಡ್ ಆಗಿ ಬೇಕು ಪಾಪ.
ಬೇಕ್ರಿ ಬೇಕ್ರಿ ತಗೋಬಾ, ಎಲ್ಲೇ ಬಿಟ್ಟಿದೆ
ಮುಂದೆ ಕುತ್ಕೊಂಡ್ಲೇನಾ?
ಬಾ ಮುಂದೆ.
ನೋಡ್ರಿ ಇವಾಗ ಯಾರು ಕಸ್ಟಮರ್ ಬಂದ್ರೆ ಮತ್ತೆ ಮುಂದೆ ಕುಳಿಸ್ತಿದ್ದಾರೆ. ಈಗ ಇಲ್ಲೇ ಕುತ್ಕೊಬಿಡ್ತೀನಪ್ಪ, ಆ ಕಡೆ ಈ ಕಡೆ ಹೋಗೋದೇ ಇಲ್ಲ. ಸುಮ್ಮನೆ ಇಲ್ಲಿಂದ ಅಲ್ಕ ಅಲ್ಲಿಂದ ಅಲ್ಕ ಎಕ್ಸ್ತಾನೆ ಇದೆಯಾ.
ಯಾಕೆ
ಸುಮ್ಮನೆ ಮಲ್ಕೊಂಡು ಹೋಗ್ತಾ ಇದ್ದೀನಿ, ಟಯರ್ಡ್ ಆಗಿ ಹೋಗಿದೆ, ಫುಲ್ ಆ್ಯಂಡ್ ಫುಲ್ ಟಯರ್ಡ್. ಏನು ಅಲ್ಲಿ ಫಂಕ್ಷನ್ ಮುಗ್ಸೋಷ್ಟಕ್ಕೆ ಸಾಕಾಗೋಯ್ತು, ಇನ್ನು ಇವ್ರಿಗೂ ಊರೆಲ್ಲ ಸುತ್ತವ್ರೆ.
ಏನು ಅಲ್ಲ, ಅಲ್ಲಿ ಏನು ಕೊಟ್ಟಿಲ್ಲ, ಸುಮ್ಮನೆ ಹೋಗೋಳು ಇವಳು.
ಹ್ಞೂ ಫ್ರೆಂಡ್ಸ್, ನಿಜ ಏನು ಕೊಟ್ಟಿಲ್ಲ. ಊಟ ಹಾಕಿದ್ರು ಅದು ಸ್ವಲ್ಪ ಸ್ವಲ್ಪ ಊಟ ಹಾಕಿದ್ರು.
100 ರೂಪಾಯಿ ಒಟ್ಟ ಬೇರೆ ಇವ್ಕ.
ಸೀರೆ ಕೊಡ್ತೀನಿ ಅಂದ್ರೆ ಅದು ಕೊಟ್ಟಿಲ್ಲ, ಕಾಸು ಕೊಡ್ತೀನಿ ಅಂದ್ರೆ ಅದು ಕೊಟ್ಟಿಲ್ಲ.
ಹಾ,
ಹಸು ಲ್ಯಾಪ್ಟಾಪ್ ಅಂತ ಏನೇನೋ ಬರ್ದಾಕ್ದವ್ರಿಗೆಲ್ಲ ಕೊಟ್ಟವ್ರೆ.
ಏನೇ ಪಾಪ
ನಮ್ಮೂರ ಗ್ರಾಮ ಪಂಚಾಯತಿದಲ್ಲಿ ಜನಗಳು ಸರಿ ಇಲ್ಲ ಫ್ರೆಂಡ್ಸ್, ನಿಜವಾಗ್ಲೂ. ಪಂಚಾಯತಿ ಸರಿ ಇದ್ರೂ ಜನಗಳು ಸರಿ ಇಲ್ಲ.
ಪಾಪ
ಅವ್ರ ರಿಲೇಷನ್ಗೆ ಅವ್ರಿಗೆ ಗೊತ್ತಿರೋರಿಗೆ ಕೊಟ್ಕೊಂತಾರೆ, ನಮ್ಮಂಥವ್ರಿಗೆ ಏನು ಬಡವ್ರಿಗೆ ಕೊಡಲ್ಲ, ಎಲ್ಲ ಶ್ರೀಮಂತರಿಗೆ ತಗೊಂಡೋಗಿರೋರು ಇರೋರಿಗೆ ಕೊಟ್ಕೊಂತಾರೆ. ಪಾಪ
LPG LPG CNG ಅನ್ಕೊಂಡಿದ್ದೆ ನಾನು.
ಏನು ಬೆಂಕಿ ಬರ್ತೈತಿ ತೆಗಿಬೇಕಾದ್ರೆ? ಓ
ಅಣ್ಣ,
ನೋಡಿ ಫ್ರೆಂಡ್ಸ್, 200 ರೂಪಾಯಿ ಹಾಕೋರೆ ನಮ್ಮ ಹಸ್ಬೆಂಡು. ಆರೆಂಜಲ್ಲಿ ಕುತ್ಕೊಂಡೈತೆ. ಫೋರಲ್ಲಿದ್ರೆ ಕರೆಕ್ಟ್ ಆಗೈತೆ ಅಂತನಾ?
ಫೋರಲ್ಲಿದ್ರೆ 1000 ರೂಪಾಯಿ ಮೇಲೆ ಗ್ಯಾಸ್ ಅದು.
ಓಹೋ ಸ್ವಾಮಿ, ನೀನು 1000 ರೂಪಾಯಿ ಯಾವತ್ತು ಹಾಕ್ಸಲ್ಲ ತಾನೆ ಪಾಪ?
ಏ, ಒಂದ್ಸರಿ ಹಾಕಿದ್ದೀನಿ ಫುಲ್ ಟ್ಯಾಂಕ್.
ಯಾವಾಗ?
ಒಂದ್ಸರಿ ಹಾಕಿದ್ದೆ ಗೇಮಲ್ಲಿ ಗೆದ್ದಾಗ.
ಹಾಂ
ಫುಲ್ ಟ್ಯಾಂಕ್ ಹಾಕ್ಸ್ಬಿಟ್ಟು 4 ದಿನ 5 ದಿನ ಓಡ್ತು.
ಹಾಂ, ಹೌದಾ? ಮೈಲೇಜ್ ಕೊಡ್ತಿದ್ದಲ್ಲ ಪಾಪ ಅವಾಗ, ಇವಾಗ ಸ್ವಲ್ಪ ಕಮ್ಮಿ ಆಗೋಯ್ತಾನೆ.
ಅಮ್ಮ, ಫುಲ್ ಟ್ಯಾಂಕ್ ಹಾಕಿದ್ರೆ ಬೇಗ ಖಾಲಿ ಆಗಲ್ಲ.
ಹಾಂ, ಯಾವ್ದು ಅಕ್ಸೆಪ್ಟ್ ಈಗ ನಾವು ಎಲ್ಲಿ ಹೋಗ್ತಿದೀವಿ ಅಂತಂದರೆ ಚಂದಾಪುರ ಬಂದ್ವಿ ಫೈನಲಿ.
ಅಯ್ಯೋಯ್ಯೋ,
ಎಷ್ಟೊಂದು ಮತ್ತೆ ಬರ್ಬೇಕಾದ್ರೂ ಕೂಡ ಒಂದು ಬಾಡಿಗೆ ಹೋಗಿಸ್ಕೊಂಡು ಬಂದ್ವಿ. ಇವಾಗ ನಾವು ಐಸ್ ಕ್ರೀಮ್ ತಿನ್ನೋಕ್ಕೆ ಬೇಕ್ರಿಗೆ ಹೋಗ್ತಿದ್ವಿ.
ನಡಿ.
ಸಖತ್ ಬಿಸಿಲು ಫ್ರೆಂಡ್ಸ್, ಹಂಗಾಗಿ ಸ್ವಲ್ಪ ಐಸ್ ಕ್ರೀಮ್ ತಿನ್ನೋಣ ಅಂತ. ಹಾಂ, ನನಗೆ ಮೊದಲೆಲ್ಲ ಐಸ್ ಕ್ರೀಮ್ ಅಭ್ಯಾಸ ಇರಲಿಲ್ಲ, ಇವರೇ ಅಭ್ಯಾಸ ಮಾಡಿಸ್ಬಿಟ್ರೆ. ತಿಂದು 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 ಈ ನಡುವೆ ಆಸೆ ಆಗುತ್ತೆ ಐಸ್ ಕ್ರೀಮ್ ತಿನ್ನಬೇಕು ಅಂತ.
ಇಲ್ಲ.
Missed order.
ಏನು,
ಕಳ್ಳನ್ ಥರ ಇದ್ದಾರೆ ನಮ್ಮ ಫ್ರೆಂಡ್, ಕಳ್ಳ ಥರ ಇದ್ದಾರೆ ನೋಡಿ ನಮ್ಮ ಹಸ್ಬೆಂಡ್.
ನಿನ್ ಮದುವೆ ಆಗಿದ್ನಲ್ಲ, ಕಳ್ನೆ ಆಗ್ಬೇಕು.
ಗರ್ಲ್ ನೀನು ಹಾಯ್ ಮಾಡು. ಹಾಯ್, ನನ್ನ ನೇಮ್ ದೀಪನ್ವಿತಾ ಅಂತ ಹೇಳು. ಯಾಕೆ? ಹಾಂ, ಸುಮ್ಮ ಸುಮ್ಮನೆ ಹೇಳಲ್ವಾ ಮಗನೇ? ನೋಡಿ, ಇದನ್ನ ಯೂಟ್ಯೂಬಲ್ಲಿ ಹಾಕ್ತೀನಿ. ನಿನ್ನ ಫ್ರೆಂಡ್ಸ್ ಎಲ್ಲ ನೋಡ್ತಾರೆ. ಹಾಯ್ ಮಾಡು. ನೋಡಿ ಹೆಂಗಿದೆಯಾ ಕಟಿಂಗ್, ನಿನ್ನ ಕಟಿಂಗ್ ನೋಡಿ ಹೆಂಗೈತೆ. ಯಾರಮ್ಮ ಕಟಿಂಗ್ ಮಾಡಿಸಿದ್ ನಿಂಕ?
ಅಪ್ಪ.
ಅಪ್ಪನಾ? ಎಷ್ಟನೇ ಕ್ಲಾಸ್ ನೀನು?
LKG.
LKG. ಜೋರಾಗಿರು.
LKG.
LKG. ನಿಮ್ಮ ಅಣ್ಣ ಹೆಸರೇನು? ಹಾಂ, ಜೋರಾಗಿ.
ಏನು? ಏನನ್ನ?
ಮಾ, ನಿಂಗೆ ಭವಾನಿ ಅಕ್ಕ ಅಂದರೆ ಇಷ್ಟನಾ, ಭಾಸ್ಕರ್ ಮಾಮ ಅಂದರೆ ಇಷ್ಟನಾ? ಭಾಸ್ಕರ್ ಮಾಮ ಅಂದರೆ ಇಷ್ಟ ಇಲ್ಲ ಪಾಪ. ನೀನಂದರೆ ಅವಳಿಗೆ ಇಷ್ಟ ಇಲ್ಲ ಅಂತೆ. ಬಂದ್ವಿ, ಬರ್ಬೇಕಾದ್ರೇನೆ ಇವಳು ಸಿಕ್ಕಿದ್ಲು. ಇವಳ ಹೆಸರು ದೀಪನ್ವಿತ ಅಂತ. ಮೊನ್ನೆ ಬರ್ತ್ಡೇಗೆ ಹೋಗಿದ್ದೆ ಅಂತ ಹೇಳಿದ್ನಲ್ಲ, ಅದು ಇವಳೆ ತಾನೇ ಮಗನೇ? ಕೇಕ್ ಕಟ್ ಮಾಡ್ತಿದ್ದೆ ನೀನು? ಕೇಕ್ ಕಟ್ ಮಾಡಿ ಗಿಫ್ಟ್ ಎಲ್ಲ ಕೊಟ್ರಿ ತಾನೇ ಮಗನೇ? ಹೌದು, ನೀನು ಮಗನೇ ಯಾರು ಕೇಳ್ಕೊಟ್ಟೆ?
ಗುಂಡಿಗೆ ಹಾಕಿದ್ದೀನಿ.
ಉಂಡಿ ಕೊಟ್ಟಿದೀಯಾ? Good girl. So ಇವಾಗ ಮನೆಗೆ ಬಂದ್ಬಿಟ್ಟು ರೆಸ್ಟ್ ಮಾಡ್ತಾ ಇದ್ದೀವಿ ನಾವು. ಫುಲ್ ಟಯರ್ಡ್ ಆಗಿದ್ದೇವೆ, ಫ್ರೆಶ್ ಅಪ್ ಆಗಬೇಕು, ಸ್ವಲ್ಪ ಹೊತ್ತು ಮಲ್ಕೊಂಡು ಅದಾದಮೇಲೆ ಅಡುಗೆ ಮಾಡೋದಿದೆ. ನೀನು ಅಡುಗೆ ಮಾಡ್ತೀಯಾ? ಯಾರು ಮಾಡೋದು ಅಡುಗೆ ನಿಮ್ಮ ಮನೇಲಿ?
ನಮ್ಮಮ್ಮ.
ನಿಮ್ಮಮ್ಮ ಮಾಡ್ತಾರೋ? ಇವತ್ತೇನು ಮಾಡ್ತಾಯಿದ್ದೆ ಅಡುಗೆ?
ಬೆಳಗ್ಗೆ ಏನು ತಿಂದೆ ಮಗನೇ?
ಸಮ.
ಯಾವಾಗ ಉಪ್ಪಿಟ್ಟಂದೆ? ಬೆಳಗ್ಗೆ ಹೋಗಿದ್ದು, ಮಧ್ಯಾಹ್ನ ಆಯಿತು. ಮಧ್ಯಾಹ್ನ 3 ಗಂಟೆ 4 ಗಂಟೆ ಅಂದರೆ ಸಂಜೆನೇ ಆಗೋಯ್ತು. ಸೊ ಸಂಜೆ ನೀವು ನೋಡಿರ್ತೀರ. ಆಮೇಲೆ ನಮ್ಮ ಹಸ್ಬೆಂಡ್ ಕರ್ಕೊಬಂದ್ರು, ಇಲ್ಲೆಲ್ಲ ಸುತ್ತಾಡಿಸಿದ್ರು, ಏನೇನೆಲ್ಲ ಕರ್ಕೊಂಡೋಗಿದ್ರು, ಏನೇನೆಲ್ಲ ಕೊಡಿಸಿದ್ರು ಅಂದ್ಬಿಟ್ಟು ಎಲ್ಲ ತಿಂದು ಕುಡಿದು ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ಅವ್ರು ಸ್ವಲ್ಪ ಹೊತ್ತಿದ್ರು. ಬರಬೇಕಾದ್ರೆ ಪಾಪನ ಕರ್ಕೊಬಂದಿದ್ದೆ, ಆಟ ಆಡ್ಕೊಂಡಿದ್ದೆ ಜಾಲಿಯಾಗಿ. ಇದಕ್ಕೆ ಮುಂಚೆ ಅವ್ರ ಅಮ್ಮ ಬಂದು ಕರ್ಕೊಂಡೋದ್ರು. ಅವಳಿದ್ರೆ ನನಗೆ ಟೈಮ್ ಹೋಗೋದೇ ಗೊತ್ತಾಗಲ್ಲ, ಆಟ ಆಡ್ಕೊಂಡು ಜಾಲಿ ಮಾತಾಡ್ಕೊಂಡಿರ್ತಾಳೆ. ಸೊ ಇಷ್ಟೇ ನನ್ನ ಫ್ರೆಂಡ್ಸ್, ಇವತ್ತು ನಾವು ಗ್ರಾಮ ಪಂಚಾಯತಿ ಮೀಟಿಂಗ್ ಕರೆದಿದ್ದು ಬಂದುಬಿಟ್ಟು ಒಂದು ಸೀರೆ ಕೊಡ್ತೀವಿ, ಅದಾದಮೇಲೆ ಒಂದು ಸಾವಿರ ಸಾವಿರ ರೂಪಾಯಿ ಕೊಡ್ತಾರೆ. 20 ಜನ ಇರೋದು ಒಂದು ಗ್ರೂಪಲ್ಲಿ. ಈ ಥರ ಸ್ತ್ರೀ ಶಕ್ತಿ ಸಂಘ ಆ ಥರ ಎಲ್ಲ ಮಾಡ್ತಾರಲ್ಲ, ಸೊ ಆ ಥರ ಒಂದು ಸಂಘ ಅದು. ಹಾಗಾಗಿ ಅದರಲ್ಲಿ ಒಂದು 20 ಜನ ಇರ್ತಾರೆ, ಅವ್ರಿಗೆ ಈ ಥರ ಅಮೌಂಟ್ ಕೊಡ್ತಾರೆ ಅಂದ್ರೆ ಸರಿ ಓಕೆ. ಅಂದರೆ ಸುಮ್ಮನೆ ವೇಸ್ಟ್ ಆಗಲ್ಲ, ನಾನು ನಿಜವಾಗ್ಲೂ ಹೋಗಲ್ಲ ಫ್ರೆಂಡ್ಸ್, ನಾನು ಓಪನ್ ಆಗಿ ಹೇಳ್ತೀನಿ, ನನಗೆ ಇಷ್ಟನೂ ಆಗಲ್ಲ, ನಾನು ಹೋಗೋದೇ ಇಲ್ಲ. ಸುಮ್ಮನೆ ಈಗ ಟೈಮ್ ವೇಸ್ಟ್ ಮಾಡಿಕೊಂಡು ಟಯರ್ಡ್ ಮಾಡಿಕೊಂಡು ಏನಕ್ಕೆ ಹೋಗ್ಬೇಕಂದ್ರೆ ನಾನು ಹೋಗಲ್ಲ. ಸೊ ಏನಾಗಿಲ್ಲ ಅಂತಂದ್ಬಿಟ್ಟು ಬೇಜಾರಾಗೋಯ್ತು, ಏನಕ್ಕಪ್ಪ ಹೋಗ್ಬೇಕಿತ್ತು, ಥೂ ಏನಕ್ಕಾದ್ರೂ ಹೋಗ್ಬಿಟ್ನೋ ನಾನು ಅಂತ ಅನಿಸ್ಬಿಡ್ತು. ಅಂದರೆ ನಮ್ಮ ಅಲ್ಲಿ ಯಾರೆಲ್ಲ ಈ ಸ್ಕೀಮ್ಸ್ ಇರುತ್ತಲ್ಲ, ಹಸು ಮತ್ತು ಸ್ಕೂಟಿಗಳು ಮತ್ತು ಈ ಥರ ಲ್ಯಾಪ್ಟಾಪು, ಸ್ಕಾಲರ್ಶಿಪ್, ಈ ಥರ ಸ್ಕೀಮ್ಸ್ ಇದ್ದಾಗ ಅದರೆಲ್ಲ ಅಪ್ಲೈ ಮಾಡಿರೋರಿಗೆ ಇವತ್ತಲ್ಲಿ ಎಲ್ರಿಗೂ ಕೊಟ್ಟಿದ್ದು. ಆ್ಯಕ್ಚುಲಿ ತುಂಬ ಇತ್ತು ಕಂಟೆಂಟು, ಬಟ್ ನಾನು ವೀಡಿಯೋನೇ ಮಾಡ್ಕೊಳಕ್ಕೆ ಹೋಗಲಿಲ್ಲ, ಬೇಜಾರಾಗೋಯ್ತು. ನಾನು ನನ್ನ ತಮ್ಮ ನಮ್ಮ ಅಕ್ಕ ಎಲ್ಲ ಓದಿದ್ದೀವಿ. ಸೊ ನಮಗೆಲ್ಲ ಏನೋ ಒಂದು ಏನು ಲ್ಯಾಪ್ಟಾಪ್ ಆ ಥರ ಏನೂ ಕೊಟ್ಟಿರಲಿಲ್ಲ. ಸುಮ್ಮನೆ ಏನಕ್ಕೆ ಅದರೆಲ್ಲ ವೀಡಿಯೋ ಮಾಡ್ಕೊಳ್ಳೋದು ಅಂದ್ಬಿಟ್ಟು ವೀಡಿಯೋನೇ ಮಾಡೋಕ್ಕೆ ಹೋಗಿಲ್ಲ. ನಮ್ಮೂರಲ್ಲಿ ಸ್ವಲ್ಪ ಒಂಥರ ಫ್ರೆಂಡ್ಸ್ ಯಾವ ಥರ ಅಂತಂದರೆ ಎಲ್ಲ ಅವ್ರವ್ರಿಗೆ ಬೇಕಾದವರಿಗೆ ಕೊಟ್ಕೊಳ್ಳೋದು, ಈ ಥರ ಒಂದು ಮೈಂಡ್ಸೆಟ್ಟಲ್ಲಿ ನಮ್ಮೂರಲ್ಲಿರೋದು. ಒಂದು ಮೂರು ಎಷ್ಟೋ ಇಷ್ಟು ವರ್ಷದಲ್ಲಿ ನಮ್ಮ ಮನೆಗೆ 1 ರೂಪಾಯಿ ಅನ್ನೋದಾಗಲಿ ಇಲ್ಲ ಗೌರ್ಮೆಂಟಿಂದ ಪಂಚಾಯತಿಂದ ಏನಾದರೂ ಬಂದಿದೆ ಅಂದರೆ ಏನಾದರೂ ಏನೂ ಬಂದಿಲ್ಲ. ಅದಕ್ಕಾಗಿ ಬೇಜಾರಾಗ್ಬಿಟ್ಟು ವೀಡಿಯೋ ಏನೂ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಬಟ್ ಸೊ ಫ್ರೆಶ್ ಅಪ್ ಆಗ್ಬಿಟ್ಟು ಬಂದ್ಬಿಟ್ಟೆ ಫ್ರೆಂಡ್ಸ್. ಕಾಲ್ ಬಂತು ಅಂದ್ಬಿಟ್ಟು ಹಾಗೆ ಕಟ್ ಮಾಡಿದೆ. ಸೊ ಹಂಗೆ ಮಾತಾಡ್ಕೊಂಡು ಮುಖ ತೊಳ್ಕೊಂಡು ಫ್ರೆಶ್ ಅಪ್ ಆಗಿಬಿಟ್ಟೆ. ಸೊ ನಾವು ಅಡುಗೆ ಮನೆಗೆ ಬಂದಿದ್ದೀವಿ. ಇನ್ನೊಂದೇನೋ ಹೇಳಕ್ಕೆ ಬಂದೆ. ಹೌದು, ಬರ್ತಾ ನಮ್ಮ ಹಸ್ಬೆಂಡ್ ನನಗೆ ಐಸ್ ಕ್ರೀಮ್ ಕೊಡಿಸಿದ್ರು, ಆಮೇಲೆ ಇನ್ನೇನು ಸ್ಲೈಸ್ ಜ್ಯೂಸ್ ಕೊಡಿಸಿದ್ರು. ನೀವು ಅನ್ಕೋದ್ರೆ ಏನು ಇದನ್ನೆಲ್ಲ ಹೇಳಬೇಕಾ ಅಂತ. ನಂಗೆ ಇದೆಲ್ಲ ದೊಡ್ಡ ದೊಡ್ಡ ವಿಷಯಗಳು ಫ್ರೆಂಡ್ಸ್. ಯಾಕೆ ಗೊತ್ತಾ, ತುಂಬ ದಿನ ಹೊರಗಡೆ ಹೋಗೋದೇ ತುಂಬ ರೇರು, ನೀವು ನೋಡಿರ್ತೀರ. ಈಗೀಗ ಈ ನಡುವೆ ಒಂದು ವ್ಲಾಗ್ಸಲ್ಲಿ ನೋಡ್ತೀರ ನೀವು, ಎಲ್ಲ ನಾವು ಹೋಗ್ತಿರ್ತೀವಿ ಅಂತ. ಬಟ್ ನನಗೆ ತುಂಬ ರೇರ್ ಆಗಿಬಿಟ್ಟಿದೆ. ಏನೋ ಸೌಂಡ್ ಬಂತು, ತುಂಬ ರೇರ್ ಆಗಿಬಿಟ್ಟಿದೆ. ಹಾಗಾಗಿ ಖುಷಿ, ಈ ವಿಚಾರನೂ ನಂಗೆ ಖುಷಿ ಕೊಡುವಂಥದ್ದೇನೆ. ಹಾಗಾಗಿ ಖುಷಿ ಪಟ್ಕೊಂಬಂದೆ ಜಾಲಿಯಾಗಿ. ಅವರು ಸ್ವಲ್ಪ ತಿದ್ಬಿಟ್ಟು ಹೋದರು. ಎಲ್ಲ ಹೇಳ್ಬಿಟ್ಟಿದ್ದೀನಿ, ಏನು ಹೇಳೋದಿಲ್ಲ, ತಲೆ ನಿಂಗೆ ಕೆಟ್ಟೋಗಿದೆ. ಇದು ಆಟೋದಲ್ಲಿ ಫ್ರೆಂಡ್ಸ್, ಬೇರೆಯವ್ರ ಆಟೋದಲ್ಲಿ ಹತ್ತಿದ್ನಲ್ವ, ಆ ಆಟೋದಲ್ಲಿ ತಿಂದ್ಬಿಟ್ಟು ಹಿಂಗೆ ತೊಗೊಂಡ್ಬಿಟ್ಟೈತೆ. Okay fine. ಬೆಳಗ್ಗೆ ಉಪ್ಪಿಟ್ಟು ಮಾಡಿದ್ದು ಸ್ವಲ್ಪ ಇದೆ, ಒಂಚೂರೇ ಚೂರಿದೆ. ಇದು ನಾನೇ ಮಧ್ಯಾಹ್ನ ತಿನ್ನೋಣ ಅಂತ ಇಟ್ಟಿದ್ದೆ, ಮರ್ತ್ಬಿಟ್ಟಿದ್ದೀನಿ. ಫಂಕ್ಷನ್ ಇದೆ ಅನ್ನೋದೇ ಮರ್ತ್ಬಿಟ್ಟಿದ್ದೀನಿ. ಫಂಕ್ಷನಲ್ಲಿ ಊಟ ಮಾಡಿದೆ ಇಷ್ಟೇ ಇಷ್ಟು. ನಮ್ಮ ಮನೇಲಿ ಮಧ್ಯಾಹ್ನ ಕೊಡಿಸ್ತೀನಿ ಅಂತ ಕರ್ಕೊಂಡು, ಬಟ್ ಕೊಡಿಸಿಲ್ಲ ಫ್ರೆಂಡ್ಸ್. ಅವರು ಕೂಡ ಊಟ ಮಾಡಿದ್ರು ಬಂದ ಮಧ್ಯಾಹ್ನ. ಸೊ ಅಂದರೆ ರಿಲ್ಯಾಕ್ಸೇಷನ್ ಬಂದು ಇವಾಗ ಸ್ವಲ್ಪ ಸ್ವಲ್ಪ ಚಾಪೆ ಎಲ್ಲ ಹಾಕಿದ್ದೆ, ಮಗು ಬಂದಿತ್ತಲ್ವ, ಆಟ ಆಡ್ಕೊಂಡು ಜಾಲಿಯಾಗಿ ಮಲಗಿದ್ಲು. ಸೊ ತೆಗೆದ್ಬಿಟ್ಟು ಎಲ್ಲವೂ ಮನೆಯೆಲ್ಲ ಕ್ಲೀನಾಗಿ ಗುಡಿಸ್ಬಿಟ್ಟಿದ್ದೀನಿ, ಏನು ಕೆಲಸ ಇಲ್ಲ. ಆದರೆ ಇವಾಗ ರಿಲ್ಯಾಕ್ಸೇನೆ. ಬಟ್ ಮುದ್ದೆ ಮಾಡಿಕೊಂಡು ಸಾಂಬಾರು ಏನಾದ್ರು ಮಾಡಬೇಕು. ಬಟ್ ಬೆಳಗ್ಗೆಯಿಂದ ನಂಗೆ ನಿಮಗೆ ಗೊತ್ತು ಫುಲ್ ಟಯರ್ಡ್ ಆಗಿಬಿಟ್ಟಿದ್ದೀನಿ, ಅಲ್ಲಿ ಇಲ್ಲಿ ಹೋಗಿ ಸುತ್ತಾಡಿ ಅದು ಇದು ಮಾಡ್ಕೊಂಡು ಅಂದ್ಬಿಟ್ಟು. ಹಾಗಾಗಿ ಇಲ್ಲಿಗೆ ವ್ಲಾಗ್ನೇ ಮುಗಿಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಕೀ ಎಲ್ಲಿಟ್ನಪ್ಪ, ಓಪನ್ ಮಾಡಿಬಿಟ್ಟು ತೆಗ್ದಿದ್ದೀನಿ ಅಂದರೆ ಇಲ್ಲೆಲ್ಲೋ ಇಟ್ಟಿರ್ತೀನಿ. ಓಕೆ, ಸೊ ಇಲ್ಲಿಗೆ ನಾನು ವ್ಲಾಗ್ನ ಮುಗಿಸ್ಕೊತಿದ್ದೀನಿ. I hope ಇವತ್ತಿನ ವೀಡಿಯೋ ಇಷ್ಟ ಆಗಿದೆ ಅಂತ. ಇವತ್ತಿನ ವೀಡಿಯೋ ಸ್ವಲ್ಪ ಇಷ್ಟ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ತಪ್ಪದೆ ವೀಡಿಯೋಗೆ ಒಂದು ಲೈಕ್ ಕೊಡಿ. ನಾಳೆನ ವೀಡಿಯೋ ಸಿಗೋಣ. ಅದಕ್ಕೆ ಟೇಕ್ ಕೇರ್ ಆ್ಯಂಡ್ ಬಾಯ್.